ಮಾಡಬೇಕು, ಉರುಳು ಸೇವೆ ಮಾಡಬೇಕು ಅಂತ ಬಂದಿರೋದು. ನಾನು ಉರುಳು ಸೇವೆ ಮಾಡಬೇಕು. ದರ್ಶನ್ ಬಿಡಲೇಬೇಕು, ಬಿಡಲೇಬೇಕು. ಬಿಡಲೇಬೇಕು, ಬಿಡಲೇಬೇಕು.
ಮುಂದೆ.
ಬಿಡಲೇಬೇಕು.
ಅಣ್ಣ, ಏನು ಒಳ್ಳೆ ಸೇವೆ ಮಾಡಕ್ ಬಂದಿದ್ರ ನೀವು?
ಅಣ್ಣ.
ಏ, ಉಳು ಸೇವೆ
ಒಳ್ಳೆ ಸೇವೆ ಮಾಡಕ್ ಬಂದ್ರಾ?
ಅಣ್ಣ, ದರ್ಶನ್ ಅಣ್ಣ, ಫೋಟೋ ಬಿಡಿ.
ಅಲ್ಲ, ಏನು ಉರುಳು ಸೇವೆ ಮಾಡಕ್ ಬಂದಿದ್ದೀರಾ?
ಹೌದು, ಉರುಳು ಸೇವೆ ಮಾಡಕ್ ಬಂದಿದ್ದೀನಿ. ದರ್ಶನ್ನ ಇಲ್ಲೇ ಬಿಡ್ಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ.
ಹೊಡಿಬೇಡ, ಹೊಡಿಬೇಡ. ಆಯ್ತಪ್ಪ, ಹೊಡಿಬೇಡ. ಆಯ್ತು, ಇಲ್ಲಪ್ಪ.
ಆಯ್ತು, ಉರುಳು ಸೇವೆ ಮಾಡ್ಬೇಕು.
ಆಯ್ತು, ಇಲ್ಲ ಇಲ್ಲ.
ಉರುಳು ಸೇವೆ ಮಾಡ್ಬೇಕು, ಉರುಳು ಸೇವೆ ಮಾಡ್ಬೇಕು ಅಂತ ಬಂದಿರೋದು. ನಾನು ಉರುಳು ಸೇವೆ ಮಾಡ್ಬೇಕು. ದರ್ಶನ್ ಬಿಡಲೇಬೇಕು, ಬಿಡಲೇಬೇಕು. ಬಿಡಲೇಬೇಕು, ಬಿಡಲೇಬೇಕು.
ಮುಂದೆ.
ಬಿಡಲೇಬೇಕು.
ಅಣ್ಣ, ಏನು ಒಳ್ಳೆ ಸೇವೆ ಮಾಡಕ್ ಬಂದಿದ್ರ ನೀವು?
ಏ, ಉಳು ಸೇವೆ ಮಾಡಕ್
ಒಳ್ಳೆ ಸೇವೆ ಮಾಡಕ್ ಬಂದ್ರಾ?
ಅಣ್ಣ, ದರ್ಶನ್ ಅಣ್ಣ, ಫೋಟೋ ಬಿಡಿ.
ಅಲ್ಲ, ಏನು ಉರುಳು ಸೇವೆ ಮಾಡಕ್ ಬಂದಿದ್ದೀರಾ?
ಹೌದು, ಉರುಳು ಸೇವೆ ಮಾಡಕ್ ಬಂದಿದ್ದೀನಿ.
ಏನಪ್ಪ ನಿನ್ನ ಹೆಸರು?
ರವಿಕುಮಾರ್.
ಯಾವ ಊರು?
ಬಸವೇಶ್ವರ ನಗರ, ನಮ್ಮ ಕರುನಾಡ ಯುವ ಸೇನೆ ರಾಜ್ಯಾಧ್ಯಕ್ಷರು.
ಯಾವ ಊರು?
ಬಸವೇಶ್ವರ ನಗರ.
ಏನಕ್ಕೆ ಬಂದಿರೋದು?
ದರ್ಶನ್ನ ಕೂಡಲೇ ಬಿಡ್ಬೇಕು ಅಂತ ಉರುಳು ಸೇವೆ ಮಾಡಕ್ ಬಂದಿದ್ದೀನಿ.
ಆ ಕಾಯಿ ಎಂತ ತಗೊಂಡಿರೋದು ಕಾಯಿ?
ಡ್ರೈವರ್ ಫೋನ್ ಮಾಡು.
ಅಲ್ಲ, ಕಾಯಿ ಎಂತ ತಗೊಂಡಿರೋದು ನೀವು? ಕಾಯಿ ಎತ್ಕೊಂಡ್ ಬಂದಿರ ಎಂತಕ್ಕೆ ಕಾಯಿ?
ಅಣ್ಣ, ಈ ಕಡೆ ಅಣ್ಣ, ಅಣ್ಣ, ಮಹೇಶ್ ಅಣ್ಣ, ಈ ಕಡೆ.
ದರ್ಶನ್ನ ಇಲ್ಲೇ ಬಿಡ್ಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ.
ಹೊಡಿಬೇಡ, ಹೊಡಿಬೇಡ. ಆಯ್ತಪ್ಪ, ಹೊಡಿಬೇಡ. ಆಯ್ತು, ಇಲ್ಲಪ್ಪ.
ಆಯ್ತು, ಉರುಳು ಸೇವೆ ಮಾಡ್ಬೇಕು.
ಆಯ್ತು, ಇಲ್ಲ ಇಲ್ಲ.
ಉರುಳು ಸೇವೆ ಮಾಡ್ಬೇಕು, ಉರುಳು ಸೇವೆ ಮಾಡ್ಬೇಕು ಅಂತ ಬಂದಿರೋದು. ನಾನು ಉರುಳು ಸೇವೆ ಮಾಡ್ಬೇಕು. ದರ್ಶನ್ ಬಿಡಲೇಬೇಕು, ಬಿಡಲೇಬೇಕು.
ಬಿಡಲೇಬೇಕು, ಬಿಡಲೇಬೇಕು.
ಇದಿಷ್ಟು ಏನು ಅಂತಂದ್ರೆ ಇಲ್ಲಿ
ಹೇಳೋದು ಕೇಳಿ, ಸೀನಿಯರ್ ಆಫೀಸರ್ ಬರ್ತಾ ಇದಾರೆ, ಬಿಡಿ ಸರ್. ಸರ್ ಹೋಗಿ ಬನ್ನಿ, ಹೋಗಿ ಬನ್ನಿ.
ದರ್ಶನ್ ಬಿಡುಗಡೆಗಾಗಿ ಜೈಲು ಬಳಿ ತೆಂಗಿನಕಾಯಿ ತಂದು ದರ್ಶನನ ಬಿಡುಗಡೆ ಆಗ್ಬೇಕು ಅಂತೇಳಿ ದೇವರಿಗೆ ತೆಂಗಿನಕಾಯಿ 101 ಕಾಯಿ ಹೊಡಿತೀನಿ ಅಂತೇಳಿ ಶಿವಕುಮಾರ್ ಅವರು ಈಗ ಜೈಲು ಬಳಿ ಬಂದಿದ್ರು.
ಜೈಲ ಮುಂಭಾಗದಲ್ಲಿ ಬಂದು ತೆಂಗಿನಕಾಯಿನ ತೆಗೆದುಕೊಂಡು ಬಂದು ಉರುಳು ಸೇವೆನ ಮಾಡ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಶಿವಕುಮಾರ್ ಜೊತೆ TV9 Bengaluru.
ಅವರನ್ನ ಈಗ ಪೊಲೀಸರು ವಶಕ್ಕೆ ಪಡೆಯುವಂತ ಕೆಲಸ ಮಾಡ್ತಿದ್ದಾರೆ. ಅವ್ರನ್ನ ನೇರವಾಗಿ ಮಾತಾಡ್ತೀನಿ.
ಏನ್ 2-2 ನಿಮಿಷ ಮಾಡ್ಕೋಬೋದಪ್ಪ ಅಂತ ಏನ್ ಸಮಸ್ಯೆ ಏನಿಲ್ಲ, ಸುಮ್ಮನೆ ಮಾಡ್ತಾರೆ.
ಸರ್, ಇವತ್ತು ದರ್ಶನ್ ಸರ್, ಈ ಕಡೆ ದರ್ಶನ್ ಭೇಟಿಗಾಗಿ ಏನು ಬಿಡುಗಡೆಗಾಗಿ ಬಂದಿದ್ದೀವಿ ಜೈಲ ಹತ್ರ.
ಬೇಡ ಬೇಡ ಬೇಡ, ಉರುಳು ಸೇವೆ ಮಾಡ್ಕೊಂಡ್ ಬರ್ತೀವಿ. ಬೇಡ ಬೇಡ ಇವ್ರೆ. ಬೇಡ ಬೇಡ ಬೇಡ.
ನಮ್ಮ ಕರುನಾಡ ಯುವ ಸೇನೆಯ ಇವತ್ತು ದರ್ಶನ್ ಬಿಡುಗಡೆ ಮಾಡ್ಬೇಕಂತ ಹೇಳಿ ಜೈಲು ಬಳಿ ಬಂದಿದ್ರು. ಈ ಒಂದು ಗೇಟ್ ಬಳಿ ಬಂದು ಸ್ವಲ್ಪ ಅವ್ರನ್ನ ಒಳಗಡೆ ಬಿಡ್ತಾ ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು. ಈಗ ಪೊಲೀಸರು ಗೇಟ್ ಬಳಿ ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಕೂಡ ಒಳಗಡೆ ಕರ್ಕೊಂಡು ಹೋಗ್ತಾ ಇರುವಂತದ್ದು. ಇಲ್ಲಿ ಯಾವುದೇ ಒಂದು ಮೆರವಣಿಗೆ ಅಥವಾ ಇನ್ನು ಪ್ರತಿಭಟನೆ ಮಾಡೋದಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ದೃಶ್ಯದಲ್ಲಿ ಕೂಡ ನೋಡ್ತಾ ಇರೋದು. ನಾನು ಅವ್ರನ್ನ ಮಾತಾಡ್ತೀನಿ ಸರ್. ಈಗ ತಾವಿಲ್ಲಿ ಉರುಳು ಸೇವೆ ಮಾಡಕ್ಕಂತ ಬಂದಿದ್ರಿ
ಉರುಳು ಸೇವೆ ಮಾಡಕ್ ಬಂದಿದ್ದೀನಿ. 101 ತೆಂಗಿನಕಾಯಿ ಹೊಡಿಬೇಕು ಅನ್ಕೊಂಡು ತೆಂಗಿನಕಾಯಿ ಹೊಡೆಯೋಕ್ಕೂ ಪರ್ಮಿಷನ್ ಕೊಟ್ಟಿಲ್ಲ, ಉರುಳು ಸೇವೆ ಮಾಡೋಕ್ಕೂ ಪರ್ಮಿಷನ್ ಕೊಟ್ಟಿಲ್ಲ. ಇವಾಗ ನಾನು ದರ್ಶನ ಭೇಟಿ ಆಗಕ್ಕೆ ಟ್ರೈ ಮಾಡ್ತಾ ಇದ್ದೀನಿ.
ಸರ್. ಈಗ ಪೊಲೀಸರು ಕರ್ಕೊಂಡು ಹೋಗ್ತಿದ್ದಾರೆ, ಇಲ್ಲಿ ಅನುಮತಿ ಮಾಡೋಕೆ ಅವಕಾಶ ಇಲ್ಲ ಅಂತೇಳಿ.
ಹೌದು, ಅನುಮತಿ ಇಲ್ಲ, ನಾನು ದರ್ಶನ ಭೇಟಿ ಆಗ್ಬೇಕು ಅಂತ ಹೋಗ್ತಾ ಇದ್ದೀನಿ. ನನ್ಗೆ
ಅಂದ್ರೆ ಈಗ ಭೇಟಿಗೆ ಆಗ್ಬೇಕಂತ ಹೇಳಿದ್ರೆ ಅವ್ರ ಮನೆಯವ್ರಿಗೆ ಮಾತ್ರ ಅಂತ ಹೇಳಿದ್ದಾರೆ, ಯಾರಿಗೂ ಭೇಟಿಗೆ ಅವಕಾಶ ಕೊಡ್ತಾ ಇಲ್ಲ.
ಇಲ್ಲ ಸರ್, ನಾನು ಅಧಿಕಾರಿಗಳ
ಒಂದ್ ಬೈಟ್ ಮಾಡಿ ತಗೊಂಡ್ಬಿಡ್ತೀವಿ ಅಣ್ಣ, ಒಂದೇ ಸೆಕೆಂಡ್ ಅಣ್ಣ.
ದರ್ಶನ್ನ ಬಿಡುಗಡೆ ಮಾಡ್ಬೇಕು.
ತೆಗಿ.
ದರ್ಶನ್ ಏನೇ ತಪ್ಪು ಮಾಡಿಲ್ಲ, ಇದು ಕುತಂತ್ರ. ದರ್ಶನ್ನ ಬಿಡ್ಬೇಕು ಅಂತ ಈ ಮೂಲಕ ಉರುಳು ಸೇವೆ ಮಾಡ್ಬೇಕು ಅಂತ ಬಂದಿದ್ದೀನಿ. ದರ್ಶನ ಬಿಡ್ಬೇಕು, ದರ್ಶನ ಕೂಡಲೇ ಬಿಡ್ಬೇಕು, ದರ್ಶನ ಕೂಡಲೇ ಬಿಡ್ಬೇಕು. ದರ್ಶನ್ ಯಾವುದೇ ತರ ತಪ್ಪು ಮಾಡಿಲ್ಲ.
ಅಂದ್ರೆ ಇವತ್ತು ಜೈಲ ಹತ್ರ ಏನಕ್ಕೆ ಬಂದಿದ್ದಪ್ಪ?
ನಾನು ದರ್ಶನ್ನ ಉರುಳು ಸೇವೆ ಮಾಡಿ, ಉರುಳು ಸೇವೆ ಮಾಡೋ ಮುಖಾಂತರ ದರ್ಶನ ಬಿಡುಗಡೆ ಮಾಡಿಸ್ಬೇಕು ಅಂತ ಒಂದು ಇದ್ ಮಾಡ್ಕೊ ಬಂದಿದ್ದೀನಿ
ಈಗ ಇಲ್ಲಿ ಅನುಮತಿ ತಗೊಂಡಿದ್ರ? ಇಲ್ಲ ಅನುಮತಿ ತಗೋಬೇಕು, ಏನೇ ಮಾಡ್ಬೇಕು
ಸರ್. ಅನುಮತಿ ಇಲ್ಲ, ನಾನು ಆಚೆ ಕಡೆ ಉರುಳು ಸೇವೆ ಮಾಡ್ತೀನಿ ಅಂತ ಬಂದಿದ್ದೀನಿ. ಉರುಳು ಸೇವೆ ಮಾಡ್ಬೇಕು, ಬಿಡ್ತಾ ಇಲ್ಲ. ಬಿಟ್ರೆ ಉರುಳು ಸೇವೆ ಮಾಡಕ್ ರೆಡಿ ಇದ್ದೀನಿ.
ಆದ್ರೆ ಈಗ ಈ ಕೇಸಲ್ಲಿ ಅವರು ಒಳಗಡೆ ಇದ್ದಾರೆ, ಇಲ್ಲಿ ಅನುಮತಿ ಏನು ಕೊಡೋದಿಲ್ಲ, ಏನೇ ಮಾಡೋದಕ್ಕೂ.
ಏನ್ ಕಾರಣ ಸರ್? ಅನುಮತಿ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ. ನಾನ್ ಕೇಳ್ಕೊಳ್ಳೋದೇನಂದ್ರೆ ದರ್ಶನ್ ಯಾವುದೇ ತರ ತಪ್ಪು ಮಾಡಿಲ್ಲ, ಬಿಡ್ಬೇಕು ಅನ್ನೋದು ನಮ್ಮ ಉದ್ದೇಶ.
ಸರ್ ಬಂದ್ರ ಬಿಡು.
ಈಗ
ಅಣ್ಣ. ಏನ್ ಹೆಸರು ನಿಮ್ಮ ಹೆಸರು?
ರವಿಕುಮಾರ್, ನಮ್ಮ ಕರುನಾಡ ಯುವ ಸೇನೆ.
ಮಹೇಶಣ್ಣ,
ಇವಾಗ ಇಲ್ಲಿ ಪೊಲೀಸರನ್ನವ್ರ ಹೆದರಿಕೆ ಆಗ್ಬೋದು, ಬಟ್ ನಾವು ಯಾವುದೇ ತರ ಹೆದರ್ಲಿಲ್ಲ. ನಾವು ಕಾನೂನು ರೀತಿಯಲ್ಲಿ ಹೋರಾಟ ಮಾಡ್ತೀವಿ.
ಇದು ನಮ್ಮ ಕರುನಾಡ ಸೇನೆಯ ರಾಜ್ಯಾದ್ಯಂತ.
ಸರ್ ಕರಿತಿದ್ದಾರೆ, ಹೋಗ್ಬಿಡಿ ಸರ್. ಸರ್ ದರ್ಶನ್ ಅವ್ರನ್ನ ಬಿಡುಗಡೆ ಮಾಡ್ಬೇಕು ಅನ್ನೋ.